ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಹರೇ ಕೃಷ್ಣ ದೇವಸ್ಥಾನ ಮತ್ತು ಶೈಕ್ಷಣಿಕ ಸಂಕೀರ್ಣದ ಒಡೆತನದ ಕುರಿತು ವಿವಾದ. ಇಸ್ಕಾನ್ ದೇಗುಲದ ಬಗ್ಗೆ supreme court ಮಹತ್ವದ ತೀರ್ಪನ್ನ ಕೊಟ್ಟಿದೆ. ಹರೇ ಕೃಷ್ಣ ದೇವಸ್ಥಾನ ಮತ್ತು ಶೈಕ್ಷಣಿಕ ಸಂಕೀರ್ಣದ ಒಡೆತನದ ಕುರಿತಂತೆ ವಿವಾದ ಇತ್ತಲ್ಲ, ಆ ವಿವಾದ ಇದೀಗ ಸುಪ್ರೀಂ ಕೋರ್ಟ್ನಲ್ಲಿ ತೀರ್ಪು ಪ್ರಕಟವಾಗಿದೆ. ಬೆಂಗಳೂರಿನ ಹರೇ ಕೃಷ್ಣ ದೇವಾಲಯ ಇಸ್ಕಾನ್ ಬೆಂಗಳೂರಿಗೆ ಸೇರಿದ್ದು. ಕರ್ನಾಟಕ ಹೈಕೋರ್ಟ್ ನೀಡಿದ್ದ ತೀರ್ಪನ್ನು ರದ್ದುಗೊಳಿಸಿದೆ supreme court. ದೇಗುಲದ ಒಡೆತನ ಬೆಂಗಳೂರು ಇಸ್ಕಾನ್ ಸೊಸೈಟಿಗೆ ಸೇರಿದ್ದು ಅಂತ ತೀರ್ಪು ಪ್ರಕಟವಾಗಿದೆ. ಕರ್ನಾಟಕ ಹೈಕೋರ್ಟ್ ಆದೇಶವನ್ನ ಪ್ರಶ್ನಿಸಿ ಸುಪ್ರೀಂಗೆ ಅರ್ಜಿ ಸಲ್ಲಿಕೆ ಮಾಡಲಾಗಿತ್ತು. ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿತ್ತು ಬೆಂಗಳೂರಿನ ಇಸ್ಕಾನ್ ಸೊಸೈಟಿ. ನ್ಯಾಯಮೂರ್ತಿ ಎಸ್ ಓಕಾ, ಅಗಸ್ಟೀನ್ ಜಾರ್ಜ್ ಮಸೀಹಾ ಪೀಠದಿಂದ ಈ ತೀರ್ಪು ಪ್ರಕಟವಾಗಿದೆ. ಅಲ್ಲಿಗೆ ಇಸ್ಕಾನ್ ಬೆಂಗಳೂರು ಒಂದು ಸುಪ್ರೀಂ ಕೋರ್ಟ್ನಲ್ಲಿ ಜಯವನ್ನ ದಾಖಲಿಸಿದೆ, ಜಯವನ್ನ ಗಳಿಸಿದೆ. ಯಾವುದೇ ರೀತಿಯ ಅಡ್ಡಿ ಆತಂಕಗಳಿಲ್ಲದೆ ನಿತ್ಯದ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳಬಹುದಾಗಿದೆ. ಹೀಗಾಗಿ ಈ ಜಯ ಇಸ್ಕಾನ್ ಟೆಂಪಲ್ಗೆ ಬಹಳ ದೊಡ್ಡ ಶಕ್ತಿಯನ್ನ ತಂದುಕೊಡುತ್ತೆ. ಈ ಹೋರಾಟದ ಹಾದಿಯನ್ನ ಒಂದು ಬಾರಿ ಗಮನಿಸಬೇಕಾಗತ್ತೆ. ಇಸ್ಕಾನ್ನ ದಶಕದ ಹೋರಾಟ ಇದು. ಹತ್ತು ವರ್ಷಗಳ ಕಾಲ ಹೋರಾಟ ನಡೆಸಿದ ಫಲವಾಗಿ ಸುಪ್ರೀಂ ಕೋರ್ಟ್ನ ತೀರ್ಪು ಇಸ್ಕಾನ್ ಪರವಾಗಿ ಬಂದಿದೆ. ಹೇಗಿತ್ತು ಹೋರಾಟದ ಹಾದಿ? ಎರಡ್ ಸಾವಿರದ ಹನ್ನೊಂದರ ಮೇ ಇಪ್ಪತ್ತ್ ಮೂರರಂದು ಇಸ್ಕಾನ್ನ ಮುಂಬೈ ಪರ ಕರ್ನಾಟಕ ಹೈಕೋರ್ಟ್ ತೀರ್ಪು ಕೊಟ್ಟಿತ್ತು. ಬಳಿಕ ವಿಚಾರಣೆ ನಡೆಸಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಇಸ್ಕಾನ್ ಮುಂಬೈ ಪರವಾಗಿ ಹೈಕೋರ್ಟ್ ತೀರ್ಪು ಪ್ರಕಟವಾಗಿತ್ತು. ಹೈಕೋರ್ಟ್ ತೀರ್ಪನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ನಲ್ಲಿ ಹೋರಾಟವನ್ನು ಮುಂದುವರಿಸಲಾಗಿತ್ತು. ಬೆಂಗಳೂರು ಇಸ್ಕಾನ್ ಸೊಸೈಟಿ ಕರ್ನಾಟಕ ನೋಂದಾಯಿತವಾಗಿದೆ. ಅಲ್ಲದೆ ದಶಕಗಳಿಂದ ಸ್ವತಂತ್ರವಾಗಿ ದೇವಾಲಯವನ್ನು ನಿರ್ವಹಣೆ ಮಾಡ್ತಾ ಇದೆ. ಮತ್ತೊಂದು ಕಡೆ ಇಸ್ಕಾನ್ ಬೆಂಗಳೂರು ತನ್ನ ಶಾಖೆಯಾಗಿದೆ. ಅದರ ಆಸ್ತಿ ನ್ಯಾಯಸಮ್ಮತವಾಗಿ ತನ್ನ ವ್ಯಾಪ್ತಿಗೆ ಸೇರಿದೆ ಅಂತ ಇಸ್ಕಾನ್ ಮುಂಬೈ ಪ್ರತಿಪಾದಿಸಿತ್ತು. ಇಸ್ಕಾನ್ ಮುಂಬೈ ಸಾವಿರದ ಎಂಟುನೂರ ಅರವತ್ತರ ರಾಷ್ಟ್ರೀಯ ಸಂಘಗಳ ನೋಂದಣಿ ಕಾಯ್ದೆಯನ್ನ ಉಲ್ಲೇಖ ಮಾಡಿತ್ತು. ಸಾವಿರದ ಒಂಬೈನೂರ ಐವತ್ತರ ಬಾಂಬೆ ಸಾರ್ವಜನಿಕ ಟ್ರಸ್ಟ್ ಕಾಯ್ದೆಯಲ್ಲಿ ನೋಂದಾಯಿಸಿರುವಂಥದ್ದು. ಎರಡ್ ಸಾವಿರದ ಹನ್ನೊಂದರ ಮೇ ಇಪ್ಪತ್ತ್ ಮೂರರಂದು ಇಸ್ಕಾನ್ ಮುಂಬೈ ಪರವಾಗಿ ಈ ಕೋರ್ಟನ್ನ ತೀರ್ಪನ್ನು ಕೊಟ್ಟಿತ್ತು. ಸೊ ಹೀಗಾಗಿ ಸದ್ಯಕ್ಕೆ ವಾದ ಪ್ರತಿವಾದವನ್ನು ಆಲಿಸಿರುವಂಥ supreme court iskcon ಪರವಾದಂಥ ತೀರ್ಪನ್ನ ಪ್ರಕಟಿಸಿದೆ. ಇದೊಂದು ಐತಿಹಾಸಿಕ ತೀರ್ಪು.